Hello everyone, welcome back to Cherry Berry all in one vlog channel. ನಾನು ಅರ್ಚನಾ ರಾಯ್. ಫ್ರೆಂಡ್ಸ್, ಈ ದಿನದ ವಿಡಿಯೋದಲ್ಲಿ Kinemaster ಮೂಲಕ ಯಾವ ರೀತಿ ವಿಡಿಯೋನ ಎಡಿಟ್ ಮಾಡಬೇಕು ಅನ್ನೋದನ್ನು ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ನಾನು ಯೂಸ್ ಮಾಡ್ತಾ ಇರೋ Kinemaster ಈ ರೀತಿ ಇದೆ. ಸೊ ಈ ರೀತಿ ಕೈನ್ ಮಾಸ್ಟರನ್ನು ಟಚ್ ಮಾಡಿದಾಗ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕೆಳಗಡೆ ಕ್ರಿಯೇಟ್ ಅಂತ ಬರುತ್ತೆ. ಥರ್ಡ್ ಒನ್ ಇದೆಯಲ್ಲ, ಅದು ಕ್ರಿಯೇಟ್ ಅಂತ. ಆ ಕ್ರಿಯೇಟ್ ಅನ್ನುವಂತಹ ಸಿಂಬಲನ್ನು ಟಚ್ ಮಾಡಿದಾಗ ನಮಗೆ ವಿಡಿಯೋ ಎಡಿಟ್ ಯಾವ ಸೈಜಲ್ಲಿ ಬೇಕು ಅನ್ನುವಂಥ ಆಪ್ಷನ್ ನಮಗೆ ಬರುತ್ತೆ. ಕ್ರಿಯೇಟನ್ನು ಟಚ್ ಮಾಡಾದಮೇಲೆ ಈ ರೀತಿ ಸೈಜಸ್ದು ಬರುತ್ತೆ. ಇಲ್ಲಿ ಫಸ್ಟ್ ಒನ್ ಕಾಣಿಸ್ತಾ ಇದೆಯಲ್ಲ, ಅದು ವಿಡಿಯೋ ಎಡಿಟ್ ಮಾಡೋದಕ್ಕೆ ಅಂತ. ಮಾಮೂಲಿ ನಾವು ಈಗ ವಿಡಿಯೋ ಮಾಡ್ತಾ ಇದ್ದೀನಲ್ಲ, ಆ ವಿಡಿಯೋಗಳನ್ನು ಎಡಿಟ್ ಮಾಡೋದಕ್ಕೆ, ಅಂದರೆ ದೊಡ್ಡ ಸ್ಕ್ರೀನಲ್ಲಿ ಬರುತ್ತೆ ಅದು. ಹಾಗಾಗಿ ಫಸ್ಟ್ ಒನ್ನ ಸೆಲೆಕ್ಟ್ ಮಾಡಬೇಕು. ನೀವೇನಾದರೂ ವಿಡಿಯೋ ಎಡಿಟ್ ಮಾಡ್ತಿದ್ದೀರಾ ಅನ್ನೋದಾದರೆ ಫಸ್ಟ್ ಒನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಕಸ್ಮಾತ್ ಏನಾದರೂ ಶಾರ್ಟ್ಸ್ ಆ ರೀತಿ ನೀವು ಎಡಿಟ್ ಮಾಡಬೇಕು ಅನ್ನೋದಾದರೆ ಅದ್ರ ಪಕ್ಕದಲ್ಲೇ ಇರುವಂತಹ ಸೆಕೆಂಡ್ ಒನ್ ಅದನ್ನು ಸೆಲೆಕ್ಟ್ ಮಾಡಬೇಕಾಗತ್ತೆ. ಸೊ ಅದು ಶಾರ್ಟ್ಸ್ಗೆ ತಕ್ಕಂತೆ ವಿಡಿಯೋಗಳು ಎಡಿಟ್ ಆಗುತ್ತೆ. ಸೊ ನಾನಿಲ್ಲಿ ವಿಡಿಯೋ ಫಸ್ಟ್ ಒನ್ ಇದೆಯಲ್ಲ, ಅದರಲ್ಲೇ ವಿಡಿಯೋನ ಯಾವ ರೀತಿ ಎಡಿಟ್ ಮಾಡೋದು ಅನ್ನೋದನ್ನು ನಾನಿಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಅದನ್ನು ಫಸ್ಟ್ ಒನ್ನ ಟಚ್ ಮಾಡಿದಾಗ ನಮ್ಮದು ಫೋನಲ್ಲಿ ಗ್ಯಾಲರಿನಲ್ಲಿ ಏನೇನಿದೆ, ಈಗ ಕ್ಯಾಮ್ರಾದಲ್ಲಿ ಅಥವಾ WhatsApp videos, screen record videos ಯಾವ್ದ್ಯಾವ್ದಿದೆ ಅವುಗಳು ನಮ್ಮ ಈ ಓಪನ್ ಮಾಡಿದ ತಕ್ಷಣ ಬರುತ್ತೆ ಇಲ್ಲಿ. ಇದರಲ್ಲಿ ನಿಮ್ಗೆ ಯಾವ ವಿಡಿಯೋ ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ನಾವು ಡಿನ್ನರ್ಗೆ ಹೋಗಿದ್ವಿ, ಹೊರಗಡೆ ಔಟಿಂಗ್ ಹೋಗಿದ್ವಲ್ಲ, ಆ ವಿಡಿಯೋನ ನಾನಿಲ್ಲಿ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ನೀವು ಫೋಟೋಗಳಾದರೂ ಸೆಲೆಕ್ಟ್ ಮಾಡ್ಕೋಬೋದು, ವಿಡಿಯೋಗಳಾದರೂ ಸೆಲೆಕ್ಟ್ ಮಾಡ್ಕೋಬೋದು. ಅಲ್ಲಿ ಟಚ್ ಮಾಡ್ತಾ ಇದ್ದಂಗೆ ನಿಮಗೆ ಇಲ್ಲಿ ಕೆಳಗಡೆ ಲೇಯರಲ್ಲಿ ಬಂದು ಬಂದು ಕೂತ್ಕೋತಾ ಇರುತ್ತೆ. ಸೊ ಆವಾಗ ನಿಮಗೆ ಎಷ್ಟು ಬೇಕೋ ಅಷ್ಟು ವಿಡಿಯೋನ ನೀವು ಅಲ್ಲಿ ಟ್ರಿಮ್ ಮಾಡ್ಕೋತಾ ಹೋಗ್ಬೋದು. ಈಗ ನಿಮ್ಮ ರೈಟ್ ಸೈಡಲ್ಲಿ ಒಂದು ಆ್ಯರೋ ಮಾರ್ಕ್ ಇದೆ ನೋಡಿ, ಪ್ಲೇ ಬಟನ್ ಇದೆಯಲ್ಲ, ಅದನ್ನು ಟಚ್ ಮಾಡ್ತು ಅಂತ ಹೇಳಿದ್ರೆ ಫಸ್ಟಿಂದ ಅಲ್ಲಿ ವಿಡಿಯೋ ಬರುತ್ತೆ. ಇದಕ್ಕೆ ನೀವು ವಾಯ್ಸ್ ಆದರೂ ಕೊಡ್ಬೋದು, ಏನಾದರೂ ಸ್ಪೀಡು ಆ ಥರ ಎಲ್ಲ ಇಲ್ಲಿ ಆಪ್ಷನ್ ತೋರಿಸ್ತಾ ಇದ್ದೀನಿ ನೋಡಿ. ಆ ಥರ ನಿಮಗೆ ನೀವು ಸೆಟ್ಟನ್ನು ಮಾಡ್ಕೋಬಹುದು. ಅದರಲ್ಲಿ ನಾನು ಫಸ್ಟು ವಾಲ್ಯೂಮನ್ನು ಮ್ಯೂಟ್ ಮಾಡ್ಕೋತಾ ಇದ್ದೀನಿ ನಾನು, ಯಾಕಂದರೆ ನಾನೇ ವಾಯ್ಸ್ ಕೊಡ್ತಾ ಇರೋದ್ರಿಂದ ವಿಡಿಯೋದು ವಾಯ್ಸನ್ನು ಮ್ಯೂಟ್ ಮಾಡ್ಕೋತಾ ಇದ್ದೀನಿ. ಮಾಡಾದಮೇಲೆ ಅಲ್ಲಿ ಸ್ಪೀಕರ್ ಬಟನ್ ಇದೆಯಲ್ಲ, ಅದನ್ನು ಟಚ್ ಮಾಡಿದಾಗ ನಿಮಗೆ ಈ ಥರ ಬರುತ್ತೆ. ಅದರಲ್ಲಿ ಸ್ಟಾರ್ಟ್ ಬಟನ್ ಒತ್ತಿತ್ತು ಅಂತ ಹೇಳಿದ್ರೆ, ನಾವು ಸ್ಟಾರ್ಟ್ ಬಟನ್ ಒತ್ತಿದ್ದೇನೆ ನಾವು ಮಾತಾಡೋದೆಲ್ಲ ರೆಕಾರ್ಡ್ ಆಗ್ತಾ ಹೋಗುತ್ತೆ. ಸೊ ನಿಮಗೆ ಅಲ್ಲಿ ನಿಮಗೆ ನಾನು ಮಾತಾಡಿದ್ದು ಸಾಕು ಅನ್ನೋದಾದರೆ ಸ್ಟಾಪ್ ಬಟನನ್ನು ಪ್ರೆಸ್ ಮಾಡಿದ್ರೆ ಅಲ್ಲಿಗೆ ಸ್ಟಾಪ್ ಆಗುತ್ತೆ. ಅದರಲ್ಲಿ ನಿಮ್ಗೆ ಬೇಕು ಎಕ್ಸ್ಟ್ರಾ ಏನಾದರೂ ಮಾತಾಡ್ಬಿಟ್ಟಿದ್ದೀರಾ, ಅದು ಬೇಡ ಅನ್ನೋದಾದರೆ ಈ ರೀತಿಯಲ್ಲಿ ನೀವು ಅದನ್ನು ಕಡಿಮೆ ಮಾಡ್ಕೋಬಹುದು, ಅಂದರೆ ಕಟ್ ಮಾಡ್ಕೋಬಹುದು. ಈ ರೀತಿಯಲ್ಲಿ ಸಿಸರ್ ಟೈಪ್ ಬರುತ್ತೆ. ಸಿಸರ್ ಟೈಪಲ್ಲೂ ಸಹ ನೀವು ಟಚ್ ಮಾಡ್ತು ಅಂತ ಹೇಳಿದ್ರೆ ನಿಮಗೆ ಲೆಫ್ಟ್ ಬೇಕಾ, ರೈಟ್ ಸೈಡ್ ಕಟ್ ಮಾಡಬೇಕಾ, ಡಿಲೀಟ್ ಮಾಡಬೇಕಾ, ಲೆಫ್ಟ್ ಸೈಡ್ ಡಿಲೀಟ್ ಮಾಡಬೇಕಾ ಅಥವಾ ಮಧ್ಯದಲ್ಲಿ ಕಟ್ ಮಾಡಬೇಕಾ ಅನ್ನೋ ಆಪ್ಷನ್ಸ್ ಇರುತ್ತೆ. ಸೊ ಈ ರೀತಿಯಲ್ಲಿ ನೀವು ನಾನೇನು ಮಾಡ್ತೀನಿ ಅಂತ ಹೇಳಿದ್ರೆ ಮಧ್ಯದಲ್ಲಿ ನಾನು ಕಟ್ ಮಾಡ್ತೀನಿ. ಆ ಕಡೆ ಈ ಕಡೆ ಎರಡು ವೀಡಿಯೋಗಳು ಬೇಕು ಅಂತೇಳ್ಬಿಟ್ಟು ಮಧ್ಯದಲ್ಲಿ ನಾನು ಇದು ಮಾಡಿಕೊಂಡು ಮಧ್ಯದಲ್ಲಿ ಕಟ್ ಮಾಡ್ತೀನಿ. ಕಟ್ ಮಾಡಾದಮೇಲೆ ಲೆಫ್ಟ್ ಡಿಲೀಟ್ ಮಾಡಬೇಕಾ, ರೈಟ್ ಡಿಲೀಟ್ ಮಾಡಬೇಕಾ ಅಂತ ಇದು ಮಾಡಿಕೊಂಡು ನಾನು ಇಲ್ಲಿ ಡಿಲೀಟ್ ಮಾಡ್ತೀನಿ ಅದನ್ನು. ನನಗೆ ಇಲ್ಲಿ ಬೇಕು ಅನ್ನೋದಾದರೆ ರೈಟ್ ಸೈಡ್ದು ವಿಡಿಯೋ ಬೇಡ ಅನ್ನೋದಾದರೆ ರೈಟ್ ಸೈಡ್ದು ವಿಡಿಯೋನ ಡಿಲೀಟ್ ಮಾಡಿಬಿಡು, ಆಡಿಯೋನ ಡಿಲೀಟ್ ಮಾಡ್ತೀನಿ ನಾನು. ಸೊ ಈ ರೀತಿಯಲ್ಲಿ ನೀವು ವಾಯ್ಸನ್ನು ಕೊಡ್ಬೋದು. ಎಷ್ಟು ಬೇಕೋ ಅಷ್ಟನ್ನು ನೀವು ಟ್ರಿಮ್ ಮಾಡ್ಕೋತಾ ಹೋಗ್ಬೋದು. ಹಾಗೆಯೇ ಅದನ್ನು ಹಿಂದ್ಗಡೆ ತಗೊಬರೋದ್ರಿಂದ ವಿಡಿಯೋ ಆಡಿಯೋ ಡಿಲೀಟ್ ಆಗ್ತಾ ಹೋಗುತ್ತೆ. ಇಲ್ಲ ಸಿಸರಲ್ಲೇ ನೀವು ಕಟ್ ಮಾಡೋದಾದರೆ ಅಂತಂದರೆ ಅಲ್ಲಿ ಸಿಸರ್ ಪಿಕ್ಚರ್ ಇರುತ್ತಲ್ಲ, ಅದರಿಂದನೂ ಇದು ಮಾಡ್ಬೋದು. ಮತ್ತು ನೀವು ವಾಯ್ಸನ್ನು ಕೊಟ್ಟುತ್ತಾ ಅಲ್ಲಿ ಸ್ಪೀಕರನ್ನೇ ಟಚ್ ಮಾಡಿದಾಗ ಮತ್ತೆ ನಿಮಗೆ ವಾಯ್ಸನ್ನು ರೆಕಾರ್ಡ್ ಮಾಡಿಕೊಂಡು ನೀವು ವಿಡಿಯೋ ಎಡಿಟನ್ನು ನೀವು ಮಾಡಬಹುದು. ಈ ರೀತಿಯಲ್ಲಿ ನಾವು ವಾಯ್ಸನ್ನು ಕೊಡಬಹುದಾಗಿದೆ. ಈ ಥರ ಎಡಿಟ್ ಎಲ್ಲ ಮಾಡಬೇಕಾದ್ರೆ ನೀವು ಹಾಡಾದರೂ ಹೇಳ್ಬೋದು ಅಥವಾ ಯಾವುದಾದ್ರೂ ಮಾತಾದರೂ ಮಾತಾಡ್ಬೋದು, ಇನ್ಫಾರ್ಮೇಷನ್ ಕೊಡೋದಾದರೆ ಇನ್ಫಾರ್ಮೇಷನ್ ಕೊಡ್ಬೋದು. ಆ ರೀತಿಯಲ್ಲಿ ನೀವು ಎಷ್ಟು ಬೇಕೋ ಅಷ್ಟು ಇದು ಮಾಡ್ಕೋತಾ ಹೋಗ್ಬೋದು. ಇದರಲ್ಲಿ ನಿಮ್ಮದು ವಿಡಿಯೋ ಎಡಿಟಿಂಗ್ ಎಲ್ಲ ಮುಗ್ದಾಗಿದೆ, ವಾಯ್ಸ್ ಎಲ್ಲ ಕೊಟ್ಟಾಗಿದೆ ಅಂತ ಹೇಳಿದ್ರೆ ರೈಟ್ ಸೈಡಲ್ಲಿ ಮೇಲ್ಗಡೆ ಒಂಥರ ಆ್ಯರೋ ಮಾರ್ಕ್ ಮೇಲ್ಗಡೆ ತೋರಿಸಿದಾರಲ್ಲ, ಆ ಬಟನ್ನ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ್ದೆ ಈ ರೀತಿ ಬರುತ್ತೆ. ಇದರಲ್ಲಿ ವಿಡಿಯೋ ಕ್ಲಾರಿಟಿ ಯಾವ ರೇಂಜಲ್ಲಿ ಇರಬೇಕು ಅಂತ. ಆ್ಯಕ್ಚುಲಿ ನಾನು ದೊಡ್ಡ ದೊಡ್ಡ ವೀಡಿಯೋಗಳಾಯಿತು ಅಂತಂದರೆ 480 ಇದೆಯಲ್ಲ ಅದನ್ನು ಸೆಲೆಕ್ಟ್ ಮಾಡ್ಕೋತೀನಿ. ಇಲ್ಲಾಂದರೆ 540 ಇದೆಯಲ್ಲ ಅದನ್ನು ಸೆಲೆಕ್ಟ್ ಮಾಡ್ಕೋತೀನಿ.
ಸೊ 360 ಅಂತೇಳಿದ್ರೆ ತುಂಬ ಕ್ಲಾರಿಟಿ ಕಮ್ಮಿ ಬರುತ್ತೆ, ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಹಾಗಾಗಿ ಅದೇ ಬೇಡ. ತುಂಬ ಲಾಂಗ್ ವಿಡಿಯೋ ಆದರೆ ಅದನ್ನು ಮಾಡಿ. ತುಂಬ ಏನು ಚೆನ್ನಾಗಿಲ್ಲ ಅಂತಲೂ ಏನಿಲ್ಲ, ಮಾಡ್ಬೋದು. ಆದರೆ ನಿಮಗೆ ಕ್ಲಾರಿಟಿ ಬೇಕು ಅಂತಂದರೆ 480 ಅಥವಾ 540 ಆ ಥರ ತೊಗೊಳ್ಳಿ. ವಿಡಿಯೋ ಕಮ್ಮಿ ಇದೆ ಅಂತಂದರೆ 720 ಆ ಥರನೂ ತೊಗೋಬೋದು. HD ಎಲ್ಲ ನೀವು ಇದು ಮಾಡ್ಕೋಬೋದು. ಬಟ್ ನಾನಿಲ್ಲಿ ವಿಡಿಯೋ 10 ಮಿನಿಟ್ಸ್ಗಿಂತ ಜಾಸ್ತಿ ಇರೋದ್ರಿಂದ ನಾನು 540ನೇ ತಗೋತಾ ಇದ್ದೀನಿ ನಾನಿಲ್ಲಿ. ಸೊ ನೀವು ಅಲ್ಲಿ ಕೆಳಗಡೆ ಲೋ ಮತ್ತು ಹೈ ಅಂತ ಹೇಳ್ಬಿಟ್ಟು ಒಂದು ಸ್ಲೀಪಿಂಗ್ ಲೈನ್ ಇದೆಯಲ್ವಾ, ಅದರಲ್ಲೂ ಸಹ ನೀವು ಸೆಟ್ಟನ್ನು ಮಾಡ್ಕೋಬೋದು. ಅದರಲ್ಲಿ ನೀವು 720 ಇದೆಯಲ್ವಾ, ಅದಕ್ಕೆ ನೀವು ಯಾವ ರೀತಿ ಅದನ್ನು ಹೈ ಬೇಕು ಅಂತೇಳಿದ್ರೆ ಹೈ ಮಾಡ್ಕೋಬೋದು, ಲೋ ಬೇಕು ಅಂತೇಳಿದ್ರೆ ಲೋ ಮಾಡ್ಕೋಬೋದು. ಈ ರೀತಿಯಲ್ಲಿ ನೀವು ವಿಡಿಯೋ ಕ್ಲಾರಿಟಿದು ಸೆಟ್ ಮಾಡ್ಕೋಬೇಕಾಗುತ್ತೆ. ಸೆಟ್ಟೆಲ್ಲ ಆದಮೇಲೆ ಕೆಳಗಡೆ ರೈಟ್ ಸೈಡಲ್ಲೇ ಇಲ್ಲಿ ಸೇವ್ ಆ್ಯಸ್ ವಿಡಿಯೋ ಅಂತ ಇದೆ ನೋಡಿ. ಇದನ್ನು ಸೇವ್ ಆ್ಯಸ್ ವಿಡಿಯೋನ ಕ್ಲಿಕ್ ಮಾಡ್ತು ಅಂತ ಹೇಳಿದ್ರೆ ನಮಗೆ ಡೌನ್ಲೋಡ್ ಆಗುತ್ತೆ, ವಿಡಿಯೋ ಎಲ್ಲ ಡೌನ್ಲೋಡ್ ಆಗುತ್ತೆ. ಸೊ ನಾನಿಲ್ಲಿ ಈಗ ಸೇವ್ ಆ್ಯಸ್ ವಿಡಿಯೋನ ಟಚ್ ಮಾಡ್ತಾಯಿದ್ದೀನಿ. ಸೊ ಟಚ್ ಮಾಡಿ ಆದಮೇಲೆ ನಮಗೆ ಈ ರೀತಿಯಲ್ಲಿ ಸೇವ್ ಆಗ್ತಾ ಹೋಗುತ್ತೆ. ಇದು ಸೇವ್ ಆಗೋವರೆಗೂ ನೀವು ಬ್ಯಾಕ್ ಅಂತೂ ಹೋಗಲೇಬೇಡಿ. ನೀವೇನಾದರೂ ಬ್ಯಾಕ್ ಬಟನ್ ಒತ್ತಿತ್ತು ಅಂತ ಹೇಳಿದ್ರೆ ಸೇವ್ ಆಗೋದಿಲ್ಲ. ಹಾಗಾಗಿ ಅದು ಕಂಪ್ಲೀಟ್ ಆಗೋವರೆಗೂ ಹಾಗೇ ಇದೇ ಥರ ಸ್ಕ್ರೀನಲ್ಲೇ ಇರಬೇಕಾಗತ್ತೆ ನೀವು. ಅದಾದಮೇಲೆ ಸೇವ್ ಆದಮೇಲೆ ಅದು ನಿಮ್ಮ ಮೊಬೈಲಲ್ಲಿರುವಂತಹ ಗ್ಯಾಲರಿನಲ್ಲಿ ಹೋಗಿ ನಿಮ್ಮ ವಿಡಿಯೋ ಕೂತ್ಕೊಳ್ಳುತ್ತೆ. ಸೊ ಆವಾಗ ನೀವು ಎಡಿಟ್ ಮಾಡಿರುವಂತಹ ವಿಡಿಯೋ ಕ್ಲಾರಿಟಿ ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅಂತ ಒಂದು ಸಲ ನೀವು ಚೆಕ್ ಮಾಡಬಹುದು. ನಾನಿಲ್ಲಿ ಈಗ ವಿಡಿಯೋ ಸೇವ್ ಆಗಿದೆ. ಈ ರೀತಿ ಸೇವ್ ಆಗಿರುವಂಥ ವಿಡಿಯೋ ಈ ಥರ ಬಂದಿರುತ್ತೆ. ನೀವು ಬ್ಯಾಕ್ ಹೋಗ್ಬಿಟ್ಟು ಇವಾಗ ಬ್ಯಾಕ್ ಹೋಗ್ಬೋದು. ಹೋಗಿ ಅದಾದಮೇಲೆ ನಮ್ಮದು ಗ್ಯಾಲರಿ ಇದೆಯಲ್ಲ, ಫೈಲ್ ಇದೆಯಲ್ಲ, ಮೈ ಫೈಲ್ ಅನ್ನೋದರಲ್ಲಿ ನಂದು ವಿಡಿಯೋಗಳೆಲ್ಲ ಸೆಲೆಕ್ಟ್ ಆಗಿರುತ್ತೆ. ಅದನ್ನು ಟಚ್ ಮಾಡ್ತೀನಿ. ಟಚ್ ಮಾಡಿ ಆದಮೇಲೆ ಅಲ್ಲಿ ನಾನು ಈ ವಿಡಿಯೋ ಅಂತ ಬರುತ್ತಲ್ಲ, ಆ ವಿಡಿಯೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿ ಆದಮೇಲೆ ನಾವು ನನ್ನ ಮೊಬೈಲಲ್ಲಿರುವಂಥ ಎಲ್ಲ ವಿಡಿಯೋಗಳೆಲ್ಲ ಅಲ್ಲಿ ಬರುತ್ತೆ. ಸೊ ಇಲ್ಲಿ ನಾನು ಕೈನ್ ಮಾಸ್ಟರಲ್ಲಿ ಎಡಿಟ್ ಮಾಡಿರುವಂತಹ ವಿಡಿಯೋ ಇಲ್ಲಿ ಗ್ಯಾಲರಿನಲ್ಲಿ ಮೈ ಫೈಲಲ್ಲಿ ಇದೆ. ಸೊ ಅದನ್ನು ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ವಾಟರ್ ಮಾರ್ಕ್ ಇಲ್ಲದೆ ಸಹ ನಾನು ವಿಡಿಯೋ ಎಡಿಟ್ ಮಾಡಿರೋದು ಬಂದಿದೆ. ಅಂದರೆ ನಾನಿಲ್ಲಿ ಆಲ್ರೆಡಿ ಸೆಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೂ ಸಹ ಕೆಲವೊಂದು ವಿಡಿಯೋಗಳು ಬರುತ್ತೆ, ಯಾವ ರೀತಿ Kinemaster water ಮಾರ್ಕನ್ನು ರಿಮೂವ್ ಮಾಡೋದು ಅಂತ. ನಿಮಗೆ ಆ ಥರ ವಾಟರ್ ಮಾರ್ಕನ್ನು ರಿಮೂವ್ ಮಾಡಬೇಕು ಅನ್ನೋದಾದರೆ ನೀವು ಬೇರೆ ಇದನ್ನು ವಿಡಿಯೋಗಳನ್ನು ನೋಡಿ ಯಾವ ರೀತಿ ವಾಟರ್ ಮಾರ್ಕನ್ನು ರಿಮೂವ್ ಮಾಡ್ಬೋದು ಅಂತ ತಿಳ್ಕೊಂಡು ನಿಮ್ಮ ಮೊಬೈಲಲ್ಲಿ ಸೆಟ್ ಮಾಡಿಕೊಂಡು ಆ ವಿಡಿಯೋನ ಎಡಿಟ್ ಮಾಡ್ಕೊಳ್ಳಿ. ಸೊ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೋತೀನಿ. ಯಾಕಂದರೆ ತುಂಬ ಜನ ಕೇಳ್ತಾಯಿದ್ರು, ಯಾವ ರೀತಿ ನೀವು ವಿಡಿಯೋನ ಎಡಿಟ್ ಮಾಡ್ತೀರಾ, ನಮಗೂ ಹೇಳ್ಕೊಡಿ ಅಂತ ಹೇಳ್ತಾಯಿದ್ರು. ಆ ಕಾರಣಕ್ಕೆ ನಾನಿಲ್ಲಿ ಈ ವಿಡಿಯೋನ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಇನ್ನೂ ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಎಲ್ಲ ವಿಡಿಯೋಗಳನ್ನು ಮಿಸ್ ಮಾಡ್ದೇ ನೋಡಿ. Thanks for watching.